ಕಾರ್ಮಿಕ ಇಲಾಖೆ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ತುಮಕೂರು ಇವರ ಆಶ್ರಯದಲ್ಲಿ ತುಮಕೂರು ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮತ್ತು ವಿವಿಧ ಯೋಜನೆಗಳ ಕುರಿತು ಅರಿವು ಕಾರ್ಯಕ್ರಮವನ್ನು 8-10-2025 ಬುಧವಾರ ಬೆಳಗ್ಗೆ 11 ಗಂಟೆಗೆ ತುಮಕೂರಿನ ಎಚ್.ಎಂ. ಗಂಗಾಧರಯ್ಯ ಸ್ಮಾರಕ ಭವನ, ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್, ಗುಬ್ಬಿ ರಸ್ತೆ, ತುಮಕೂರು ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಮಾನ್ಯ ಕಾರ್ಮಿಕ ಸಚಿವರು ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಅವರು, ಹಾಗೆಯೇ ಎಲ್ಲ ಶಾಸಕರುಗಳು ಒಟ್ಟಿಗೆ ನಮ್ಮೊಂದಿಗೆ ನಿಗಮ ಮತ್ತು ಜಿಲ್ಲಾ ಪಂಚಾಯತ್ ತುಮಕೂರು ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ತುಮಕೂರು ಜಿಲ್ಲೆಯ ವಿವಿಧ ವರ್ಗಗಳ ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಿಸುವಂತದ್ದು, ಹಾಗೆಯೇ ಕಾರ್ಮಿಕ ಇಲಾಖೆಯ ವಿವಿಧ ಯೋಜನೆಗಳ ಕುರಿತು ಬೆಳಕು ಚೆಲ್ಲುವಂತಹ, ಅರಿವು ಮೂಡಿಸುವಂತಹ ಸಮಾರಂಭದ ಉದ್ಘಾಟನೆಗೆ ಸಾಕ್ಷಿಯಾಗಿದ್ದೇವೆ. ಹಾಗೆಯೇ ಖಾಸಗಿ ವಾಣಿಜ್ಯ ವಾಹನ ಚಾಲಕರ ಅಪಘಾತ ಹೊಂದಿದಂತಹ ನಾಮ ನಿರ್ದೇಶಕರಿಗೆ ಪರಿಹಾರದ ಚೆಕ್ ಅನ್ನು ವಿತರಿಸುವಂತದ್ದು ಶ್ರೀಮತಿ ಕಾವ್ಯ ಖಾಸಗಿ ವಾಣಿಜ್ಯ ವಾಹನ ಚಾಲಕರ ಅಪಘಾತ ಹೊಂದಿದಂತಹ ನಾಮ ನಿರ್ದೇಶಕರಿಗೆ ಕೊಡ್ತಕ್ಕಂತಹ ಫಲಾನುಭವಿಗಳ ಚೆಕ್ ಇದು. ಶ್ರೀಮತಿ ಕಾವ್ಯ, ಚಿಕ್ಕನಾಯಕನಹಳ್ಳಿ. ಹಾಗೆಯೇ ಶ್ರೀಮತಿ ಕವಿತಾ ಎನ್, ತುಮಕೂರು, ಇವರಿಗೂ ಸಹ 5 ಲಕ್ಷ ರೂಪಾಯಿದ ಚೆಕ್ ಅನ್ನ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಸಚಿವರು ನೀಡ್ತಾ ಇರುವಂತದ್ದು. ಹಾಗೆಯೇ ಖಾಸಗಿ ವಾಣಿಜ್ಯ ಚಾಲಕರ ಪರಿಹಾರ ನಂದನ್ ಕೊರಟಗೆರೆ, ಎನ್.ಆರ್. ನಂದನ್ ಕೊರಟಗೆರೆ ಇವರಿಗೆ 10,000 ರೂಪಾಯಿದ ಶೈಕ್ಷಣಿಕ ಪ್ರೋತ್ಸಾಹಧನ ನೀಡಲಾಗ್ತಾ ಇದೆ. ಹಾಗೆಯೇ ಎಲ್ಲ ಮಾನ್ಯ ಹಿರಿಯ ಶಾಸಕರಾಗಿರ್ತಕ್ಕಂಥ ಟಿ.ಬಿ. ಜಯಚಂದ್ರ ಅವರು, ಮಾನ್ಯ ಎಲ್ಲ ಈ ಭಾಗದ ಜನಪ್ರತಿನಿಧಿಗಳು ಈ ಒಂದು ಪರಿಹಾರದ ಚೆಕ್ಗಳನ್ನು ನೀಡಬೇಕಾಗಿ ವಿನಂತಿಸಿಕೊಳ್ತಾ, ಎನ್ ಎನ್ 10,000 ರೂಪಾಯಿ ಪರಿಹಾರದ ಚೆಕ್. ಹಾಗೆಯೇ ಯಶಸ್ವಿನಿ, ತುಮಕೂರು, ಸೆಕೆಂಡ್ ಪಿಯುಸಿ ಓದ್ತಾ ಇದ್ದಾರೆ, ಶೈಕ್ಷಣಿಕ ಪ್ರೋತ್ಸಾಹಧನದ ಚೆಕ್ 10,000 ರೂಪಾಯಿಗಳು. ಹಾಗೆಯೇ ಲಿಖಿತ ಎ ಜೆ, ಗುಬ್ಬಿ, ಸೊ ಇವರು ಸಹ ಎಂಟನೇ ತರಗತಿ, 10,000 ರೂಪಾಯಿ ಪರಿಹಾರದ ಚೆಕ್. ಹಾಗೆಯೇ ಸ್ಮಾರ್ಟ್ ಕಾರ್ಡ್ಗಳನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಸ್ಮಾರ್ಟ್ ಕಾರ್ಡ್ಗಳನ್ನ ಫಲಾನುಭವಿ ಸಂತೋಷ್ ಬಾಬು ಎಸ್ ಎಲ್. ಹಾಗೆಯೇ ಬೀದಿ ಬದಿ ವ್ಯಾಪಾರಿಗಳಾಗಿರ್ತಕ್ಕಂಥ ಸುಜಾತ ಅವರು, ಬೀದಿ ಬದಿ ವ್ಯಾಪಾರಿಗಳಾಗಿರ್ತಕ್ಕಂಥ ಸುಜಾತ ಅವರು, ಚಾಲಕರಾಗಿರ್ತಕ್ಕಂಥ ಅಯಾಜ್ ಖಾನ್, ಮತ್ತೋರ್ವ ಚಾಲಕರಾಗಿರ್ತಕ್ಕಂಥ ಮೋಹನ್ ಕುಮಾರ್, ಚಾಲಕರಾಗಿರ್ತಕ್ಕಂಥ ನವೀನ್ ಕುಮಾರ್, ಚಾಲಕರು ವೃತ್ತಿಯಲ್ಲಿರ್ತಕ್ಕಂಥ ಮುಬಾರಕ್ ಪಾಷಾ, ಹಾಗೆಯೇ
ಕಾರ್ಮಿಕ ಇಲಾಖೆಯಿಂದ ಸನ್ಮಾನ್ಯ ಸಂತೋಷ್ ಲಾಡ್ ಇವತ್ತು ಅಸಂಘಟಿತ ಕಾರ್ಮಿಕರಿಗೆ ಸ್ಮಾರ್ಟ್ ಗುರುತಿನ ಚೀಟಿಯನ್ನು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮವನ್ನು ಅಸಂಘಟಿತ ಕಾರ್ಮಿಕರ ಮಧ್ಯೆ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇವರ ಪ್ರಯತ್ನವನ್ನು ನಾವು ಸ್ವಾಗತ ಮಾಡ್ತೀವಿ. ಜೊತೆಗೆ ಇವತ್ತು ಕಾರ್ಮಿಕ ಸಚಿವರು ಮಾಡಬೇಕಾಗಿರ್ತಕ್ಕಂಥ ಪ್ರಮುಖವಾದ ವಿಚಾರ ಏನು ಅಂತಂದರೆ, ಕರ್ನಾಟಕದಲ್ಲಿ ಇವತ್ತು ಕನಿಷ್ಠ ವೇತನ ಇಲ್ಲದೆ ಇರತಕ್ಕಂಥ 181 ಕೋಟಿ 80 ಲಕ್ಷ ಜನ ಇವತ್ತು ಕನಿಷ್ಠ ವೇತನ ಕಮ್ಮಿ ಇರೋದ್ರಲ್ಲಿ ದುಡಿತಾ ಇದ್ದಾರೆ. ಇವತ್ತು ಕನಿಷ್ಠ ವೇತನ ಹೈಕೋರ್ಟ್ ಇವತ್ತು 35,000 ಕೊಡಬೇಕು ಅಂತೇಳಿ ನಾವು AITUCಯಿಂದ ಏನು ಹಾಕಿದ್ದೀವಿ, ಅದ್ರ ಬಗ್ಗೆ ಇವತ್ತು ಸಂತೋಷ್ ಲಾಡ್ ಅವರು ಪಾರಾಗಿದ್ದಾರೆ. ಈಗ ಬೇಗ ಏನು ನೋಟಿಫಿಕೇಷನ್ ಹೊರಡಿಸಿದ್ದಾರೆ, ಆ ನೋಟಿಫಿಕೇಷನ್ ತಕ್ಷಣ ಹೊರಡಿಸಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಪ್ರಮುಖವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆಗೆ ಅಸಂಘಟಿತ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ಗಳು ಏನಿದಾವಲ್ಲ, ಕೇವಲ ಸ್ಮಾರ್ಟ್ ಮಾಡ್ಕೊಳ್ಳೋದು ಮುಖಾಂತರದಿಂದ ಅದ್ರ ಉಪಯೋಗ ಆಗೋದಿಲ್ಲ. ಏನು ಹಲವಾರು ರೀತಿಯಲ್ಲಿ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಕೊಡೋ ರೀತಿಯಲ್ಲಿ ಎಲ್ಲ ಸೌಲಭ್ಯಗಳು ಸಹ ಅವ್ರಿಗೂ ನೀಡಿದ್ರೆ ಕಟ್ಟಡ ಕಾರ್ಮಿಕರ ಸಂಘಟನೆಯಲ್ಲಿರ್ತಕ್ಕಂಥ ಹೊರೆ ಕಮ್ಮಿ ಆಗುತ್ತೆ. ಹಾಗೆ ಎಲ್ಲ ವಿಭಾಗದಲ್ಲೂ ಮಂಡಳಿನ ಮಾಡೋದ್ರ ಮುಖಾಂತರ ಈ ಕಟ್ಟಡ ಕಾರ್ಮಿಕರ ಹೊರೆಯನ್ನು ತಗ್ಗಿಸಿ ಎಲ್ಲ ಜನರಿಗೂ ಸಮಾನವಾಗಿರ್ತಕ್ಕಂಥ ಸೌಲಭ್ಯವನ್ನು ಕೊಡಬೇಕು. ಕೇವಲ ಇದೊಂದು ಹೆಜ್ಜೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರ ನಡೆಯನ್ನು ನೋಡಬೇಕಾಗುತ್ತೆ. ಇಂಥ ವಿಚಾರಗಳಲ್ಲಿ ಸಂತೋಷ್ ಲಾಡ್ ಅವರು ಪ್ರಚಾರದ ಜೊತೆಗೆ ಕಾರ್ಮಿಕರಿಗೆ ಅವ್ರಿಗೆ ಅಗತ್ಯವಾಗಿರ್ತಕ್ಕಂಥ ಸೌಲಭ್ಯಗಳು ಕೊಡೋ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನು ಮಾಡ್ತೀನಿ. ಹಾಗೇನೆ ಇವತ್ತೊಂದು ಮನವಿಯನ್ನು ಸಹ ನಾವು ಕೊಟ್ಟಿದ್ದೀವಿ ಸನ್ಮಾನ್ಯ ಸಚಿವರಿಗೆ. ನೀವೇನು ಕಾರ್ಮಿಕರಿಗೆ ಕಿಟ್ಟನ್ನು ಕೊಡ್ತಾ ಇದ್ದೀರಿ, ಅದು ಅವಶ್ಯಕತೆ ಇಲ್ಲ. ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅದಕ್ಕೆ ವ್ಯಯ ಮಾಡ್ತಾ ಇದ್ದೀರಿ, ತಕ್ಷಣ ನಿಲ್ಲಿಸಬೇಕು. ಶೈಕ್ಷಣಿಕ ಅರ್ಜಿಗಳು 2021ರಿಂದ ಪೆಂಡಿಂಗ್ ಇದ್ದಾವೆ, ಅವನ್ನ ಕೂಡಲೇ ವಿಲೇವಾರಿ ಮಾಡಬೇಕು. ಅದೇ ರೀತಿ ಇವತ್ತು ಮದುವೆ ಧನ ಸಹಾಯ, ಹಲವಾರು ಸೌಲಭ್ಯಗಳು ಇವತ್ತು ಪೆಂಡಿಂಗ್ ಉಳಿದಿದ್ದಾವೆ. ಜೊತೆಗೆ ಇವತ್ತು ತಾಂತ್ರಿಕ ಸಮಸ್ಯೆಯಿಂದ ಹಲವಾರು ಜನ ಇವತ್ತು ಸೌಲಭ್ಯಗಳು ವಂಚಿತ ಆಗ್ತಾ ಇದ್ದಾರೆ. ಪ್ರಮುಖವಾಗಿ 2008, 6, 7 ಮತ್ತು 2018ರವರೆಗೂ ನೋಂದಾವಣೆ ಆಗಿರ್ತಕ್ಕಂಥ ಕಟ್ಟಡ ಕಾರ್ಮಿಕರಿಗೆ ಇವತ್ತು ಆಧಾರ್ ಮತ್ತು ಗುರುತಿನ ಚೀಟಿಯ ವಯಸ್ಸಿನ ವ್ಯತ್ಯಾಸ ಕಾರಣದಿಂದ ಸಾವಿರಾರು ಜನ ಪಿಂಚಣಿಯಿಂದ ವಂಚಿತರಾಗ್ತಾ ಇದ್ದಾರೆ. ಅದನ್ನು ಕೂಡಲೇ ಸರಿಪಡಿಸಬೇಕು. ಸರಿಪಡಿಸಿ ಆ ಪಿಂಚಣಿ ಕೊಡುವಂಥ ಕೆಲಸವನ್ನು ಮಾಡಬೇಕು. ವಯಸ್ಸಾದ ಕಾಲದಲ್ಲಿ ತೃಪ್ತಿಯಾಗಿ ಅವ್ರು ಜೀವನ ಮಾಡಬೇಕು. ಇವೆಲ್ಲ ಭಾಷಣದಲ್ಲಿ ಹೇಳಿದರೆ ಸಾಕಾಗೋದಿಲ್ಲ. ಮೊನ್ನೆ ಜಯಚಂದ್ರ ಸಾಹೇಬರು ಹೇಳಿದರು, ಎಲ್ಲ 60 ವರ್ಷ ತುಂಬಿದ ಮೇಲೆ ಪೆನ್ಷನ್ ಕೊಡ್ತಿದ್ವಿ ಅಂತ. ಅದು ಕಾರ್ಯರೂಪಕ್ಕೆ ಬರಬೇಕು ಬಿಟ್ಟರೆ ಭಾಷಣ ರೂಪದಲ್ಲಿ ಇರಬಾರ್ದು ಅಂತಕ್ಕಂಥದ್ದನ್ನು ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ.
ಓಕೆ, ತಮ್ಮ ಹೆಸರು, ತಾವೇನಾಗಿದೆ?
ಗಿರೀಶ್, ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕ ಸಂಘಟನೆಯ AITUC ಸಂಯೋಜಿತ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.